Hi, welcome to my kitchen.
Hi friends, ಈ ಉಯ್ಯೋ ಮಳೆಯಲ್ಲಿ ಬಿಸಿ ಟೀ ಜೊತೆಗೆ ಬಿಸಿ ಬಿಸಿಯಾಗಿರೋವಂಥ ಸಮೋಸ ಇದ್ದರೆ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ? ಈಗ ಸಮೋಸ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಬಟಾಣಿ ಮತ್ತು ಆಲೂಗಡ್ಡೆಯನ್ನು ಬಳಸ್ಕೊಂಡು ಸಮೋಸ ಮಾಡ್ತಾಯಿರೋದು. ನಾನು ಒಂದು ಕುಕ್ಕರ್ಗೆ ಒಂದು ಕೆ ಜಿಯಷ್ಟು ಆಲೂಗೆಡ್ಡೆನ ಬೇಯೋದಕ್ಕಿಡ್ತೀನಿ. ಚೆನ್ನಾಗಿ ತೊಳೆದು ಕಟ್ ಮಾಡಿ ಸ್ವಲ್ಪ ನೀರು ಹಾಕಿ, ಜೊತೆಗೆ ಒಂದು ಸ್ವಲ್ಪ ಉಪ್ಪು ಕೂಡ ಹಾಕ್ಬಿಟ್ಟು ಇದನ್ನು ಬೇಯಿಸ್ಕೊಳ್ಳೋಣ. ಮೂರು ವಿಷಿಲ್ ಮಾಡ್ಕೊಳ್ತೀನಿ. ಅದು ಬೆಂದು ತಣ್ಣಗಾಗೋಷ್ಟರಲ್ಲಿ ಹಸಿಟ್ಟು ಕಲಿಸ್ಕೊಳ್ಳೋಣ. ನಾನು ಒಂದು ಕಾಲು ಕೆ ಜಿ ಮೈದಾ ಹಸಿಟ್ಟಿಗೆ ಒಂದು ಸ್ವಲ್ಪ ಉಪ್ಪು, ಒಂದು ಸ್ಪೂನಷ್ಟು ಹೋಮ್ ಕಾಳು ಹಾಕ್ಕೋತಾ ಇದ್ದೀನಿ. ಹೋಮ್ ಕಾಳು ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಮಿಕ್ಸ್ ಮಾಡಿಬಿಟ್ಟು ಇದಕ್ಕೆ ಒಂದು ನಾಲ್ಕರಿಂದ ಐದು ಸ್ಪೂನಷ್ಟು ಎಣ್ಣೆ ಹಾಕ್ಕೋತಾ ಇದ್ದೀನಿ. ಎಣ್ಣೆ ಎಷ್ಟಿರಬೇಕು ಅಂದರೆ ಅದನ್ನು ಮಿಕ್ಸ್ ಮಾಡಿ ಮುಷ್ಟಿಯಲ್ಲಿ ಬಿಗಿ ಹಿಡಿದು ಅದನ್ನು ಬಿಗಿ ಮಾಡಿದ್ರೆ ಅದು ಒಂದು ಮುಷ್ಟಿ ಥರನೇ ಆಗಬೇಕು. ಆ ರೀತಿ ನೋಡಿ, ಈ ಥರ ಆಗಬೇಕು. ಅಷ್ಟು ಎಣ್ಣೆ ನಾವು ಹಾಕೋಬೇಕಾಗತ್ತೆ. ಆಮೇಲೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಟೈಟಾಗಿ ಹಿಟ್ಟನ್ನ ಕಲಿಸ್ಕೋಬೇಕು. ಸ್ವಲ್ಪ ಸಾಫ್ಟಾಗಿ ಕಲಿಸ್ಕೋಬೇಡಿ, ಗಟ್ಟಿಯಾಗಿರಲಿ ಹಿಟ್ಟು. ಸೊ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಹಿಟ್ಟನ್ನ ಚೆನ್ನಾಗಿ ಕಲಿಸ್ಕೊಳ್ಳೋಣ. ಆಮೇಲೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ದಲೇ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಪಕ್ಕದಲ್ಲೇ ಬರೋ ಬೆಲ್ ಬಟನ್ನ ಟಚ್ ಮಾಡಿ. ನನ್ನ ಚಾನಲ್ಗೆ ಹಾಕೋ ಫಸ್ಟು ವೀಡಿಯೋ ನಿಮಗೆ ಬರುತ್ತೆ. ಆಮೇಲೆ ಇದನ್ನು ಟ್ರೈ ಮಾಡಿ ಹೇಗೆ ಬಂತು ಅಂತ ಹೇಳಿ ಫ್ರೆಂಡ್ಸು ರಿಲೇಟಿವ್ಸ್ಗೆ ಶೇರ್ ಮಾಡೋದನ್ನ ಮರಿಬೇಡಿ. ಆಮೇಲೆ ಇದನ್ನು ಚೆನ್ನಾಗಿ ಮಿದ್ಬಿಟ್ಟು ಒಂದು ಹಾಫ್ ಆನ್ ಅವರ್ನ ಮುಚ್ಚಿಟ್ಬಿಡ್ತೀನಿ. ಬಾಣಲಿಗೆ ಒಂದು ಮೂರರಿಂದ ನಾಲ್ಕು ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ಳೋಣ. ಇದಕ್ಕೆ ಗರಂ ಮಸಾಲ, ಚಿಕನ್ ಮಸಾಲ, ಆಮೇಲೆ ಅರಿಶಿನ, ಖಾರ ಪೌಡರು, ಆಮೇಲೆ ಧನಿಯಾ ಇವೆಲ್ಲ ಹಾಕ್ಕೊಂಡು ಒಂಚೂರು ಮಿಕ್ಸ್ ಮಾಡ್ಕೊಳ್ಳೋಣ. ಒಂದು ಸ್ವಲ್ಪ ಚಾಟ್ ಚಾಟ್ ಮಸಾಲ ಕೂಡ ಹಾಕ್ಕೊಳ್ಳಿ. ಇವೆಲ್ಲ ಹಾಕ್ಕೊಂಡು ಎಣ್ಣೆ ಒಳಗಡೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಸ್ವಲ್ಪ ಖಾರಕ್ಕೆ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳ್ಳೋಣ. ಖಾರ ಪುಡಿನೂ ಹಾಕಿದ್ದೀವಿ, ಜಸ್ಟ್ ಟೇಸ್ಟಿಗೆ ಮಾತ್ರ ಒಂದು ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಸಣ್ಣ ಕಟ್ ಮಾಡ್ಕೊಂಡು ಹಾಕ್ಕೊಳ್ಳೋಣ. ಆಮೇಲೆ ನಾನಿಲ್ಲಿ ಹಸಿ ಬಟಾಣಿನ ಬೇಯಿಸ್ಬಿಟ್ಟು ಒಗ್ಗರಣೆಗೆ ಹಾಕೋತಾ ಇದ್ದೀನಿ. ಆಮೇಲೆ ನಾವು ಏನು ಆಲೂಗೆಡ್ಡೆನ ಬೇಯಿಸಿಟ್ಕೊಂಡಿದ್ವಲ್ಲ ಅದನ್ನು ಮ್ಯಾಶ್ ಮಾಡಿಬಿಟ್ಟು ಸಿಪ್ಪೆಲ್ಲ ತೆಗ್ದು ಮ್ಯಾಶ್ ಮಾಡಿ ಒಗ್ಗರಣೆಗೆ ಹಾಕ್ಕೊಳ್ಳೋಣ. ಆಮೇಲೆ ಒಂದು ಸತಿ ಟ್ರೈ ಮಾಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿ ಬಂದಿತ್ತು. ಆಮೇಲೆ ಈಸಿಯಾಗಿ ಈಸಿ ಈಸಿ recipe ನ ಕಲ್ತ್ಕೋಬೇಕು ಅಂದರೆ ನನ್ನ ಚಾನಲ್ನ ಫಸ್ಟು ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಯಾಕೆಂದರೆ ನಾನು ಎಷ್ಟು ಈಸಿಯಾಗಿ ಹೇಳ್ಕೊಡೋಕ್ಕೆ ಸಾಧ್ಯನೋ ಅಷ್ಟು ಈಸಿಯಾಗಿ ಹೇಳ್ಕೊಡ್ತೀನಿ. ಮಾಡೋಕ್ಕೆ ಬರ್ದೇ ಇರೋರು ಸಹ ಮಾಡೋದು ಕಲ್ತ್ಕೋಬೋದು, ಅಷ್ಟು ಈಸಿಯಲ್ಲಿ ಹೇಳ್ಕೊಡ್ತೀನಿ. ಸೊ ಆಲೂಗೆಡ್ಡೆ ಪಲ್ಯ ರೆಡಿಯಾಗಿದೆ ಸ್ಟಫಿಂಗ್ಗೆ. ಈಗ ಹಿಟ್ಟು ಕೂಡ ಚೆನ್ನಾಗಿ ನೆಂದಿದೆ, ತುಂಬ ಸಾಫ್ಟ್ ಆಗಿದೆ. ಈಗ ಇದನ್ನು ನೀಟಾಗಿ ಒಂದು ಸತಿ ಚೆನ್ನಾಗಿ ಮಿದ್ಕೊಳ್ಳೋಣ.
ಮಿತ್ಕೊಂಡು ಒಂದು ಸ್ವಲ್ಪ ಉಂಡೆನ ಕಟ್ ಮಾಡಿಕೊಂಡು ನಮಗೆ ಎಷ್ಟು ದಪ್ಪ ಪೀಸ್ ಬೇಕೋ ಅಷ್ಟು ದಪ್ಪಕ್ಕೆ ಉಂಡೆಗಳನ್ನಾಗಿ ಮಾಡ್ಕೊಳ್ಳೋಣ. ಒಂದೊಂದು ಉಂಡೆಯಲ್ಲಿ ಎರಡೆರಡು ಸಮೋಸ ಆಗುತ್ತೆ. ಈಗ ಉದ್ದುದ್ದಕ್ಕೆ ಉದ್ದುದ್ದಕ್ಕೆ ಚೆನ್ನಾಗಿ ಉಜ್ಕೊಳ್ಳೋಣ. ಸೊ ರೌಂಡ್ ಶೇಪ್ ಏನು ಬೇಡ, ಒಂದು ಸ್ವಲ್ಪ ಉದ್ದ ಇರಲಿ. ತುಂಬ ತೆಳುವಾಗೂ ಉಜ್ಬೇಡಿ, ತುಂಬ ಮಂದಾಗೂ ಉಜ್ಬೇಡಿ. ನಾವೇನು ಚಪಾತಿ ಉಜ್ಕೋತೀವಲ್ಲ ಅದಕ್ಕಿಂತ ಒಂದು ಒಂದು ಚೂರು ದಪ್ಪ ಇದ್ದರೂ ನಡೆಯುತ್ತೆ. ಸೊ ಪ್ರತಿಯೊಂದನ್ನು ಹಿಂಗೆ ಉಜ್ಕೊಂಡು ಮದ್ದಿಗೆ ಕಟ್ ಮಾಡ್ಕೊಳ್ಳೋಣ. ಕಟ್ ಮಾಡಿಕೊಂಡು ಆಮೇಲೆ ಸೈಡು ಆಮೇಲೆ ಸೈಡ್ಸೆಲ್ಲ ಸೈಡಲ್ಲಿ ಕಂಟಕ್ಕೆಲ್ಲ ಒಂಚೂರು ನೀರನ್ನ ಹಚ್ಕೊಂಡು ಮಡ್ಚ್ಕೊಂಡು ಆ ಕೈನ ರೌಂಡ್ ಶೇಪ್ ಮಾಡಿ ಮಧ್ಯಕ್ಕೆ ಇದನ್ನು ಕೌನ್ ಟೈಪಲ್ಲಿ ಮಾಡಿಕೊಂಡು ಮಧ್ಯದಲ್ಲಿ ಸ್ಟಫಿಂಗ್ಸ್ ಏನು ಮಾಡಿದ್ದೀವೋ ಆಲೂಗೆಡ್ಡೆ ಮತ್ತು ಬಟಾಣಿದು ಅದನ್ನು ಹಾಕ್ಕೊಳ್ಳೋಣ. ಸೊ ನಾನೆಲ್ಲ ಮೊದಲೇ ಮಾಡ್ಕೊಂಡಿದ್ದೆ, ಎಂಡಲ್ಲಿ ನಿಮಗೆ ಒಂದು ಎರಡು ತೋರಿಸ್ಕೊಡ್ತಾಯಿದ್ದೀನಿ. ಸೊ ನೋಡಿ ಎಷ್ಟು ಈಸಿಯಾಗಿ ಸಮೋಸ ಆಯಿತು. ಸೊ ಇನ್ನೂ ಒಂದು ನೋಡ್ಕೊಳ್ಳಿ, ಸೈಡಲ್ಲೆಲ್ಲ ನೀರು ಹಚ್ಕೊಂಡು ನಮ್ಮ ಅಂಗೈಯಲ್ಲಿ ಬೆಟ್ಟುಗಳನ್ನ ಅದ್ರೊಳಗಡೆ ಹಾಕ್ಕೊಂಡು ಕೋ ಕೋನ್ ಟೈಪ ಕೈ ಮಾಡಿಕೊಂಡು ಲೋಟ್ರ್ ಟೈಪಲ್ಲಿ ಅದರೊಳಗೆ ಇದನ್ನು ಏನು ನಾವು ಚಪಾತಿ ಉಜ್ಜಿರ್ತೀವಲ್ಲ ಅದನ್ನು ಹಾಕ್ಕೊಂಡು ಕೌನ ಟೈಪಲ್ಲಿ ಬಂದಿರುತ್ತೆ. ಮಧ್ಯದಲ್ಲಿ ಸ್ಟಫಿಂಗ್ಸ್ನ ಹಾಕ್ಕೊಳ್ಳೋಣ, ಆಲೂಗೆಡ್ಡೆ ಮತ್ತು ಬಟಾಣಿದು ಮಾಡಿಬಿಟ್ಟು ಕಂಠದಲ್ಲಿ ನಾವು ಏನು ನೀರು ಹಚ್ಚಿರ್ತೀವಲ್ಲ ಅದನ್ನು ಒಂದಕ್ಕೊಂದನ್ನು ಜೈಂಟ್ ಮಾಡೋಣ. ನೀರನ್ನ ಹಚ್ಚೋದನ್ನ ಸ್ಕಿಪ್ ಮಾಡಬೇಡಿ, ಇಲ್ಲ ಅಂದರೆ ಓಪನ್ ಆಗಿಬಿಡುತ್ತೆ ಎಣ್ಣೆಯಲ್ಲಿ. ಎಣ್ಣೆನ ನಾವು ತುಂಬ ಜಾಸ್ತಿ ಕಾಯಿಸಬಾರ್ದು, ಹಾಕಿದ ತಕ್ಷಣವೇ ಅದು ಬಬಲ್ಸ್ ಬರಬಾರ್ದು. ಇಲ್ಲಾಂದರೆ ಏನಾಗುತ್ತೆ ಅಂದರೆ ಸಮೋಸಗಳ ಮೇಲೆ ಬಬಲ್ಸ್ ಬಂದುಬಿಡುತ್ತೆ. ಬಬಲ್ಸ್ ಬಂದರೆ ಚೆನ್ನಾಗಿರಲ್ಲ. ಸಣ್ಣ ಉರಿಲಿ ಅದು ಅಂದರೆ ಎಣ್ಣೆ ಸ ಇನ್ನೂ ಸ್ವಲ್ಪ ಕಮ್ಮಿ ಹೀಟಾಗಿರಬೇಕು. ಅದರೊಳಗಡೆ ಈ ಒಂದೊಂದು ಸಮೋಸಗಳನ್ನ ಹಾಕ್ಕೊಂಡು ಬೇಯಿಸ್ಕೊಳ್ಳೋಣ. ಅಂದರೆ ನಾವು ಹಾಕಾದ್ಮೇಲೆ ಅದು ಬೇಯೋದು ಬಬಲ್ಸ್ ಬರುತ್ತೆ. ಸೊ ಸಣ್ಣ ಉರಿಯಲ್ಲಿ ಅಂದರೆ ಮೀಡಿಯಮ್ ಮೀಡಿಯಮ್ ಉರಿಯಲ್ಲಿ ಇದನ್ನು ಬೇಯಿಸ್ಕೊಳ್ಳೋಣ.
ಸೊ ನೋಡಿ, ಎಲ್ಲ ಆಲ್ಮೋಸ್ಟ್ ಬೆಂದಿದೆ. ಇಂಥ ಈ ಟೈಮಲ್ಲಿ ಸಮೋಸ ಎಲ್ಲ ಎತ್ಕೊಂಡು ಮತ್ತೆ ಇನ್ನೊಂದು ಬ್ಯಾಚ್ನ ಹಾಕ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ರುಚಿಯಾದ ಬಿಸಿ ಬಿಸಿಯಾದ ಸಮೋಸ ಬೇಯ್ತಾ ಇದೆ. ಸೊ ಮಳೇಲಿ ಟೀ ಜೊತೆಗೆ ತುಂಬ ಚೆನ್ನಾಗಿರುತ್ತೆ. ಸೊ ಒಂದು ಸತಿ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟಲ್ಲಿ ಹೇಳಿ ಫ್ರೆಂಡ್ಸ್. ಎಲ್ಲ ಕೆಂಪಗಾಗಿದೆ, ಈಗ ಎತ್ಕೊಳ್ಳೋಣ. ಎಲ್ಲ ಎತ್ಕೊಂಡ್ಬಿಟ್ಟು ಬಿಸಿ ಬಿಸಿ ಟೀ ಜೊತೆಗೆ ಗ್ರೀನ್ ಚಟ್ನಿ ಮಾಡಿದ್ದೀನಿ. ಗ್ರೀನ್ ಚಟ್ನಿನ ನನ್ನ ಚಾನಲಲ್ಲಿದೆ, ಒಂದು ಸತಿ ಚೆಕ್ಔಟ್ ಮಾಡ್ಕೊಳ್ಳಿ. ತುಂಬ ಚೆನ್ನಾಗಿತ್ತು ಗ್ರೀನ್ ಚಟ್ನಿ, ಇದಕ್ಕಾಗೇ ಮಾಡಿದ್ದೆ. ಆಮೇಲೆ ಬಿಸಿ ಬಿಸಿ ಟೀ ಜೊತೆಗೆ ಗ್ರೀನ್ ಚಟ್ನಿ ಜೊತೆಗೆ ಸಮೋಸ ಟೇಸ್ಟ್ ಮಾಡೋಣ. ಇಷ್ಟೊತ್ತು ನಾನು ವೀಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು ಫ್ರೆಂಡ್ಸ್. ಹೀಗೆ ಸಪೋರ್ಟ್ ಮಾಡ್ತಾಯಿರಿ.